ಆನೆ ಮಾನವ ಸಂಘರ್ಷ ನಿಯಂತ್ರಣಕ್ಕೆ ಕ್ರಮ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ. hassan ಜಿಲ್ಲೆ ಸಕಲೇಶಪುರ ಬಳಿಯ ಬೈಕೇರಿ ಗ್ರಾಮದಲ್ಲಿ ಇತ್ತೀಚೆಗೆ ಆನೆ ದಾಳಿಯಿಂದ ಮೃತಪಟ್ಟ ಷಣ್ಮುಖ ನಿವಾಸಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಇಂದು ಭೇಟಿ ನೀಡಿದರು. ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಬಿಕ್ಕೋಡಿಯಲ್ಲಿ ಆನೆ ಕಾರ್ಯಪಡೆಯ ಘಟಕ ಸ್ಥಾಪಿಸಿ ಸ್ಥಳೀಯರಿಗೆ ಆನೆಗಳ ಚಲನವಲನದ ಬಗ್ಗೆ ಸೂಕ್ತ ಮಾಹಿತಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಸಿಮೆಂಟ್ ಮಂಜು ಹಾಗೂ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಈಶ್ವರ್ ಖಂಡ್ರೆ ಸಕಲೇಶಪುರ, ಬೇಲೂರು ಸುತ್ತಮುತ್ತ ಆನೆ ದಾಳಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಕೆಲವು ರೈತರು ತಮ್ಮ ಜಮೀನಿನಲ್ಲೇ ಅರಣ್ಯ ಇಲಾಖೆಗೆ ಮಾರಾಟ ಮಾಡಲು ಮುಂದಾಗಿದ್ದು, ಈ ಜಮೀನು ಖರೀದಿಸಿ ಅರಣ್ಯ ವಿಸ್ತರಣೆ ಮಾಡಿ ಆನೆ ಹಾವಳಿ ತಡೆಗೆ ಪರಿಶೀಲಿಸುವುದಾಗಿ ತಿಳಿಸಿದರು. ಆನೆ ಮಾನವ ಸಂಘರ್ಷ ನಿಯಂತ್ರಣಕ್ಕೆ ಶಾಶ್ವತ ಕ್ರಮ ಕೈಗೊಳ್ಳಲು ಸರ್ಕಾರ ಸಕಲ ಪ್ರಯತ್ನ ಮಾಡುತ್ತಿದೆ. ವಿವಿಧ ಇಲಾಖೆಗಳ ನಡುವೆ ಸಮನ್ವಯ ಸಾಧಿಸಲು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲು ಮನವಿ ಮಾಡಲಾಗಿದೆ ಎಂದಿದ್ದಾರೆ.
ದುಃಖದಲ್ಲಿ ಶಾಮೀಲಿದ್ದೀವಿ.
ನಾವು ಬನ್ನಿ, ಮಿಸ್ಸಿಂಗ್ ಆಗಿದ್ದಾರೆ ಬನ್ನಿ ಅಂತ ಹೇಳಿ ನಾವು ಹೋದ್ಮೇಲೆ ಅವ್ರು ಒಂದು ಅರ್ಧ ಗಂಟೆ ಬಿಟ್ಟಾದ್ಮೇಲೆ ಬಂದು ಫಾರೆಸ್ಟ್.
ಅವರು ಮೆಸೇಜ್ ಹಾಕಿದ್ರೆ ಹೋಗ್ತಿರ್ಲಿಲ್ಲ.
ಮಾಡ್ಲಿಕ್ಕೆ ಬಂದಿದ್ದೀವಿ. ನಿಮ್ ದುಃಖದಲ್ಲಿ ನಾವೆಲ್ಲ ಶಾಮೀಲಿದ್ದೀವಿ. ಇದ್ರು ಏನಿದೆ ನೋಡಿ, ಈಗ ಅತ್ಯಂತ ಅತ್ಯಮೂಲ್ಯವಾದಂತ ಜೀವ, ಈಗ ಜೀವ ಸಂರಕ್ಷಣೆ.
ಹೀಗಾಗಿ ಈಗಾಗಲೇ ಸುಮಾರು 3 ಆನೆಗಳನ್ನು, ಪುಂಡಾನೆಗಳನ್ನು ಸೆರೆ ಹಿಡಿಯಲಾಗಿದೆ. ಈ ಸಲ ಮತ್ತೆ ಒಂದು ಆನೆ ಸೆರೆ ಹಿಡಿಯಲಾಗಿದೆ. ಈಗ ಷಣ್ಮುಗಂರವರ ಆ ಪರಿವಾರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಅವರ ಸಹೋದರ ಆದಂತಹ ಸಂಜೀವ್ ಇದ್ದಾರೆ, ಅವರ ತಾಯಿಯವರಿದ್ದಾರೆ, ಅವರ ಧರ್ಮಪತ್ನಿ ಇದ್ದಾರೆ. ಇವತ್ತೆಲ್ಲರ ಒಂದು ಅವರ ಬೇಡಿಕೆ ಇದೆ. ಇವತ್ತು ಎಲ್ಲ ರೈತರ ಬೆಳೆಗಾರರ ಸಂಘದವರು ಇದ್ದಾರೆ ಇಲ್ಲಿ. ಅವರು ಒಂದು ಸಲಹೆಗಳು ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಸಭೆ ಮಾಡಬೇಕು ಅನ್ನುವಂಥದ್ದು ಅವರೆಲ್ಲರ ಒಂದು ಒತ್ತಾಯ ಇದೆ. ನಾನು ಅವ್ರಿಗೆ ಹೇಳಿದ್ದೇನೆ, ಮೇ ತಿಂಗಳ ಒಳಗಾಗಿ ಒಂದು ಸಭೆ ನಾವೆಲ್ಲ ಸೇರಿ ಇಲ್ಲಿ ಸಕಲೇಶ್ಪುರದಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಈಗಾಗಲೇ ಹೇಳಿದ್ದೇನೆ. ಮತ್ತೆ ಅವರು ಇರುವಂತ ಅನೇಕ ಬೇಡಿಕೆಗಳು ಇವತ್ತು ಈ ಪರಿವಾರಕ್ಕೆ ಬರೀ ನಾವು ಪರಿಹಾರ ಕೊಟ್ರೆ ಪರಿಹಾರ ಕೊಡಬಹುದು, ಆದರೆ ಆ ಜೀವ ವಾಪಸ್ ತರಲಿಕ್ಕೆ ಆಗೋದಿಲ್ಲ. ಇವತ್ತು ಅದಕ್ಕೆ ಜೀವ ಉಳಿಸುವಂತ ರೀತಿಯಲ್ಲಿ ಮತ್ತು ಶಾಶ್ವತವಾದಂತ ರೀತಿಯಲ್ಲಿ ಅವರಿಗೆ ಒಂದು ಸಹಾಯ ಮಾಡಬೇಕು, ಸರ್ಕಾರದ ವತಿಯಿಂದ ಏನಾದರೂ ಕ್ರಮ ಜರುಗಿಸಬೇಕು ಅನ್ನುವಂಥದ್ದು ಒಂದು ಅವರ ಒತ್ತಾಯ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಅವರಿಗೆ ಮನದಟ್ಟು ಮಾಡಿಕೊಡ್ತೀನಿ ಅನ್ನುವಂಥದ್ದನ್ನು ಅವರಿಗೆ ಕೊಟ್ಟಿದ್ದೇನೆ.